ಯಾಕೆ ಇವತ್ತಿನ ಕಾರ್ಯಕ್ರಮ ವಿಶೇಷ ಅನ್ನಿಸ್ತು ಅಂದ್ರೆ, ಅವ್ರ ಕುಟುಂಬದವರು ಮಾಡ್ತಿರೋ ಕಾರ್ಯಕ್ರಮ ಅಲ್ಲ ಇದು, ಇಡೀ ಚಿನ್ನನ ದೊಡ್ಡಿಯ ಚಂದದ ಮನಸ್ಸುಳ್ಳ ಜನ ಮಾಡ್ತಿರೋ ಕಾರ್ಯಕ್ರಮ. ಲೋಕೇಶ ಒಳ್ಳೆ ಹುಡುಗ, ಅವ್ನು ನೆನಕಬೇಕು ನಾವು ಅಂತ ಅವನ ಸ್ನೇಹಿತರು. ನವೀನ ಒಳ್ಳೆ ಹುಡುಗ, ಅವನನ್ನು ನಾವು ನೆನಿಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲಿ. ಇಡೀ ಗ್ರಾಮ ಕಣ್ಣೀರು ಹಾಕುವಂಗೆ ಬದುಕು ಹೋಗವನೆಲ್ಲ ಲೋಕೇಶ, ಅವನ ಜನ್ಮ ಸಾರ್ಥಕ ಕಣವ. ಇಷ್ಟು ವರ್ಷ ಇದ್ಬಿಟ್ಟ, ಚಿಕ್ಕ ವಯಸ್ಸು ಯಾಕೆ ಹೊಂಟೋದ ಅನ್ಬೇಡ್ದು. ಯಾಕೆ ಅಂದ್ರೆ ಅಭಿಮನ್ಯು ಸತ್ತಾಗ 16 ವರ್ಷ, ಅಭಿಮನ್ಯು ಸತ್ತಾಗ 16 ವರ್ಷ ಕಂದನಿಗೆ ಹೊರಟೋದ. ಆದ್ರೆ ಅವನ ಕೀರ್ತಿ ಹೆಂಗ್ ಉಳಿತು ಗೊತ್ತಾ? ಇಡೀ ಕುರುಕ್ಷೇತ್ರ ಯುದ್ಧ ಭೂಮಿನಲ್ಲಿ ಶೌರ್ಯ ಯಾರಲ್ಲಿತ್ತು ಅಂತ ಕೇಳಿದ್ರೆ ಆ ತಲೆ ಹೇಳ್ತಂತೆ, ಭದ್ರಬಾಹು ತಲೆ ಒಬ್ಬ ಮುದುಕ್ನಲ್ಲಿತ್ತು, ಒಬ್ಬ ಹುಡುಗ್ನಲ್ಲಿತ್ತು ಅಂತ. ಈ ಕುರುಕ್ಷೇತ್ರ ನಾಟಕದಲ್ಲಿ ಒಂದು ಪರ್ದೆ ಬಿಟ್ಟಿರ್ತಾರೆ ನೋಡ್ರಿ ನೀವು, ಆ ಪರ್ದಲ್ಲಿ ಒಂದು ಕಂಬ, ಕಂಬದ ಮೇಲೆ ಒಂದು ತಲೆ ಇರ್ತದೆ, ಭದ್ರಬಾಹು ಅಂತ. ಅವನು ಭೀಮನ ಮಗ, ಅವನನ್ನ ಭೀಮನೇ ಸಾಯಿಸ್ತಾನೆ, ಅದು ದೊಡ್ಡ ಕತೆ ಅದು. ಆಮೇಲೆ ಅವನು ಕೇಳ್ತಾನೆ, ಏನು ನಿನ್ನ ಆಸೆ ಏನು ಅಂತ ಕೇಳ್ತಾನೆ ಭದ್ರಬಾಹುನ, ಯುದ್ಧ ನೋಡ್ಬೇಕು ಅಂತ ಕೇಳ್ತಾನೆ. ಕೃಷ್ಣ ಏನ್ ಮಾಡ್ತಾನೆ, ಅವನ ತಲೆ ಕತ್ತರಿಸ ಕಂಬದ ಮೇಲೆ ಇಡಿಸ್ತಾನೆ. ಯುದ್ಧ 18 ದಿನ ಮುಗಿಗಂಟು ನಿನ್ ಜೀವ ಇರ್ಲಿ ಅಂತ. ಅಲ್ಲಿ ಕೂತ್ಕೊಂಡು ನೋಡ್ತಾನೆ ಯಾರ್ಯಾರು ಯುದ್ಧ ಮಾಡಿದ್ರು ಅಂತ. ಯುದ್ಧ ಎಲ್ಲ ಮುಗೀತದೆ. ಮುಗಿದ ಮೇಲೆ ಅರ್ಜುನನಿಗೂ ಭೀಮನಿಗೂ ಜಗಳ, ನನ್ನಿಂದ ಗೆದ್ದದ್ದು, ನನ್ನಿಂದ ಗೆದ್ದದ್ದು, ನಾನ್ ಶೂರ, ನಾನ್ ಶೂರ ಅಂತ. ಕೊನೆಗೆ ಕೃಷ್ಣ ಅನ್ನಂತೆ, ಈಗ ಯಾಕ್ರಪ್ಪ ಜಗಳ, ಅದೊಂದು ತಲೆ ಮಡಗಿಲ್ವ, ಅವನ್ನೇ ಕೇಳಮ್ಮ ಬನ್ನಿ ನೋಡವನು ಅವನೇ ಅಂತ. ಅಪ್ಪ, ಇಡೀ ಕುರುಕ್ಷೇತ್ರ ರಣಭೂಮಿಯಲ್ಲಿ ಯಾರು ಶೂರರು ಅಂತ ಕೇಳದಂತೆ. ಅದಕ್ಕೆ ಆ ತಲೆ ಹೇಳ್ತಂತೆ, ಒಬ್ಬ ಮುದುಕ ಒಬ್ಬ ಹುಡುಗ ಅಷ್ಟೇ, ಅವರಿಬ್ಬರೇ ಶೂರರು, ಬಾಕಿಯವ್ರು ಯಾರು ಅಲ್ಲ ಅಂತ. ಯಾರು ಮುದುಕ ಅವನೇ ಭೀಷ್ಮ, ಯಾರು ಹುಡುಗ ಅವನೇ ಅಭಿಮನ್ಯು ಅಂತ. ಹಾಗೆ ಅಭಿಮನ್ಯು ಅಂತರ ಲೋಕೇಶ ಕೂಡ ಚಿಕ್ಕ ವಯಸ್ಸಿಗೆ ಕಾಲ್ನ ವಶವಾದ್ರು ಅವನು ಎಲ್ಲರ ಮನಸ್ಸನ್ನು ಆವರಿಸಿದ್ದಾನೆ. ಹಾಗೆ ನವೀನ ಕೂಡ ಅವನನ್ನು ಕಳ್ಕೊಂಡು ಬಹಳ ಕಾಲ ಆಗಿದ್ರು. ಇವತ್ತು ನಿಮ್ಮ ಮನಸ್ಸಲ್ಲಿ ಅವರ ಭಾವಚಿತ್ರಗಳು ಅಚ್ಚಳಿದೆ ಉಳಿದಿವೆ. ಆ ನಿಮ್ಮ ಚಿನ್ನದ ದೊಡ್ಡಿ ಗ್ರಾಮದ ಎರಡು ಚಂದದ ಜ್ಯೋತಿಗಳಿಗೂ ಕೂಡ ಇವತ್ತು ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಣೆ ಮಾಡೋಣ ಶುಭ ಪಂತ್ರಾವಳಿಯಲ್ಲಿ. ಚಿನ್ನದ ದೊಡ್ಡಿಯ ಚಂದದೆರಡು ದೀಪಗಳು ಈ ಲೋಕದಲ್ಲಿ ಉರಿದಿದ್ ಸಾಕು ಅಂತ ಶಿವನ ಮಂದಿರ ಉರಿಸಿಕೊಂಡು ಹೋಗ್ಬಿಟ್ಟು ಅವರಿಬ್ರು ಕೂಡ. ಅದಕ್ಕೋಸ್ಕರ ಆ ವಯಸ್ಸಲ್ಲಿ ಚಿಕ್ಕವರಾದ್ರೂ ದೇವ್ರ ಸಮಾನ ನೋಡಿ ಅವರು. ಒಂದ್ ಚಿಕ್ಕ ಮಗ ಸತ್ತೋದ್ರು ಎಲ್ಲ ಬಂದು ಕೈ ಮುಗಿತೀವಿ, ಅದೊಂದು ಮಗ ಅಲ್ವಾ ನಡಿ ಯಾಕೆ ಕೈ ಮುಗಿಮ್ಮ ಅಂತ ಯಾರನ್ನಲ್ಲ. ಯಾಕೆ ಗೊತ್ತಾ? ಇದುವರೆಗೂ ಶಿವನಿದ್ದದ್ದು, ಅದಕ್ಕೆ ಅದು ಶಿವನಾಲಯ, ಅದು ದೇವಾಲಯ, ಶವವನ್ನ ಶಿವನಾಲಯ. ಅದಕ್ಕೆ ಅದನ್ನ ಬಹಳ ಭಕ್ತಿಯಿಂದ ಸ್ನಾನ ಮಾಡಿಸಿ ತೊಳೆದು ಪೂಜೆ ಮಾಡಿ ಊರ್ ಸುತ್ತ ಮೆರವಣಿಗೆ ಮಾಡಿ ಯಾಕೆ ಭೂತಾಯಿ ಮಡ್ಲಿಗೆ ಇಡ್ತೀವಿ ಅಂದ್ರೆ ಶಿವನಿದ್ದ ಆಲಯವಿದು ಶಿವಾಲಯ.
ಹಾಗೆ ಇವತ್ತು ನಮ್ಮ ಲೋಕೇಶ್ ಗೌಡ ಮತ್ತು ನವೀನ ಕೂಡ ಆ ಶಿವನಾಲಯದ ನಂದಾದೀಪವಾಗಿದ್ದಾರೆ. ಮತ್ತೊಂದು ರೂಪದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಜನನಿ ಜಠರೇ ಸೈನಂ ಅನ್ನೋ ಹಾಗೆ ಮತ್ತೊಂದು ರೂಪದಲ್ಲಿ ಅವರು ಹುಟ್ಟು ಬಂದು ಈ ಚಂದದ ಚಿನ್ನದ ದೊಡ್ಡಿಯಲ್ಲಿ ಚಂದವಾಗಿ ಬಾಳ್ಲಿ ಅಂತೇಳಿ ನಾವಾದರೂ ಕೂಡ ಆಶಿಸೋಣ ಬಂಧುಗಳೇ.
ಮುದುಕನಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ನಡೀತಿರುವಂತಹದ್ದು. ಈ ಅಯ್ಯಪ್ಪ ಸ್ವಾಮಿ ಧರೆಗಿಳಿದು ಬರಲು ಕಾರಣವೇನು, ಆ ಪರಮಾತ್ಮನ ಅನುಗ್ರಹ ನಮಗೆ ಯಾವ ರೀತಿ ಪಡೀತು ಅನ್ನುವುದು ಇವತ್ತಿನ ವಿಚಾರವನ್ನು ತಿಳಿಯುವಂತಹದ್ದು. ಅಯ್ಯಪ್ಪ ಸ್ವಾಮಿಯ ಮಹಿಮೆಯಂತಹದ್ದು, ಆ ಭಗವಂತನ ಪೂಜೆಯ ಭಕ್ತಿ ಎಂತಹದ್ದು ಎನ್ನುವುದನ್ನ ನಾವೆಲ್ಲರೂ ಕೂಡ ತಿಳಿಯೋಣ. ಆ ಪರಮಾತ್ಮನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗೋಣ. ಸದ್ದೋ ಜಗದೊಳಗೆ ಮಹಿಷಾಸುರನೆಂಬ ರಾಕ್ಷಸನು ಅಹಂಕಾರಿಕನಾಗಿ ಮೆರೆಯುವಾಗ ಜಗಜ್ಜನನಿ ಆ ಆದಿಶಕ್ತಿಯಾದವಳು ಧರೆಗಿಳಿದು ಬಂದು ಮಹಿಷಾಸುರನವನ್ನ ಮರ್ದನ ಮಾಡಿ ಮಹಿಷಮರ್ದಿನಿ ಎಂಬಂತ ಪುಣ್ಯವಾದಂತಹ ಸ್ಥಳದಲ್ಲಿ, ಮೈಸೂರು ಅಂತ ನಾವೀಗ ಕರಿತೀವಲ್ಲ, ಅಲ್ಲಿ ಪುಣ್ಯವಾದ ಚಾಮುಂಡೇಶ್ವರಿಯಾಗಿ ನೆಲೆಗೊಂಡು ಆ ಪ್ರಾಂತ್ಯದಲ್ಲಿ ರಾಕ್ಷಸರ ಹಾವಳಿಯನ್ನು ಮಟ್ಟಾಕ್ತಾಳೆ. ಮಹಿಷಾಸುರನನ್ನ ಕಳೆದುಕೊಂಡ ಅವನ ತಂಗಿಯಾದ ಮಹಿಷಿ, ದಯಮಾಡಿ ಎಲ್ಲರೂ ಕೂತ್ಕೋಬೇಕು, ಅಲ್ಲಲ್ಲೇ ವ್ಯವಸ್ಥೆ ಆಗ್ತಾ ಇದೆ ಎಲ್ಲರಿಗೂ. ಭಗವಂತನ ಒಂದು ಪುಣ್ಯವಾದ ಕಾರ್ಯದಲ್ಲಿ ನೋಡಿ, ಮಹಿಷಿಯನ್ನವಂತ ಮಹಾರಾಕ್ಷಸಿಯಾದವಳು ಉಳ್ಕೊಂಡಾಗ ಕುಪಿತಳಾದವಳು ತನ್ನ ಆಸ್ಥಾನದಲ್ಲಿ ಮಂತ್ರಿ ಸೇನಾಧಿಪತಿಗಳಿಗೆ ಹೇಳ್ತಾಳೆ, ಎಲ್ಲ ದೇವತೆಗಳ, ಕೊನೆಗೆ ನೀವು ಮಾಯಾ ಕುತಂತ್ರದಿಂದ ಮೂರು ಬ್ರಹ್ಮದೇವರುಗಳಾದಂತ ನೀವು ತ್ರಿಮೂರ್ತಿಗಳು ಸೇರಿ ಒಂದು ಶಕ್ತಿಯನ್ನ ಅವತಾರವೆತ್ತುವಂತೆ ಮಾಡಿ ಆ ಅವತಾರದಿಂದ ನನ್ನ ಅಣ್ಣನ ಸಾವನ್ನು ಪಡೆಯುವಂತೆ ಮಾಡಿದಿರಾ. ನಿಮ್ಮಂತಹ ದೇವತೆಗಳ ಸೊಕ್ಕನ್ನು ಹಿಡಿಸುವುದರ ತನಕ ನನಗೆ ನೆಮ್ಮದಿ ಇಲ್ಲ. ನಿಮ್ಮೆಲ್ಲ ಅಹಂಕಾರವನ್ನು ಮಟ್ಟಾಕಿ ನಾನು ಸಾಮ್ರಾಜ್ಯವನ್ನು ಇನ್ನೂ ಉನ್ನತವಾಗಿ ಬೆಳೆಸ್ತೇನೆ. ಮಹಿಷಿಯ ಒಂದು ಗರ್ವ, ಮಹಿಷಿಯ ಒಂದು ಶಕ್ತಿ ಎಂತಾದ್ದು ಎನ್ನುವುದನ್ನು ಜಗತ್ತಿಗೆ ತೋರ್ತೇನೆ ಅಂತ ಬರಬರನೆ ದೇವಲೋಕದ ದೇವತೆಗಳನ್ನು ಸಂಹಾರ ಮಾಡಲು ಹೊರಟಾಗ ಮಹಿಷಿಯ ಮಂತ್ರಿಯಾದವನು ಹೇಳ್ತಾನಂತೆ, ಮಹಿಷಿ ಸ್ವಲ್ಪ ತಾಳು, ದೇವತೆಗಳು ಮಾಯಾವಿಗಳು. ದಯಮಾಡಿ ಸ್ವಾಮಿಗಳೆಲ್ಲ ಸೈಲೆಂಟ್ ಆಗ್ಬಿಡ್ಬೇಕೀಗ, ಗಲಾಟೆ ಮಾಡಬಾರ್ದು. ಗಲಾಟೆ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ಇಲ್ಲಿ. ಭಗವಂತನ ಒಂದು ಪುಣ್ಯ, ಈ ಮುದ್ಗರ ಮತ್ತು ಭೃಶುಂಡಿ ಎಂಬಂತಹ ಮಹಿಷಿಯ ಒಂದು ಮಂತ್ರಿಗಳಾದವರು, ಆ ಮಂತ್ರಿಗಳಾದವರು ಹೇಳ್ತಾರಂತೆ, ಮಹಿಷಿ, ನೇರವಾಗಿ ದೇವತೆಗಳನ್ನ ಎದುರಿಸುವುದು ಬಹಳ ಕಷ್ಟ. ಅವರೆಲ್ಲರೂ ಅಮೃತವನ್ನು ಕುಡಿದು ಮಾಯಾವಿಗಳಾಗಿ ಬೆಳೆದವರು.
ಸದ್ದು ಸದ್ದು ಎಲ್ಲರೂ ದಯಮಾಡಿ ಅಲ್ಲಲ್ಲೇ ಕೂತ್ಕೊಳ್ಳಿ, ಯಾರು ನಿಂತ್ಕೋಬೇಡಿ, ಕೂತ್ಕೊಳ್ಳಿ ಅಲ್ಲಲ್ಲೇ. ಭಗವಂತನ ವಿಶೇಷವಾದ ಪೂಜೆ ನಡೀತಿರುವಂತಹದ್ದು, ಗಲಾಟೆ ಮಾಡಬೇಡಿ ದಯಮಾಡಿ. ಯಾಕೆಂದ್ರೆ ಕತೆ ಅರ್ಥ ಆಗಲ್ಲ, ಬಹಳ ವಿಶೇಷವಾದ ಕತೆ ಇದು, ಅಯ್ಯಪ್ಪ ಸ್ವಾಮಿ ಕತೆ. ಭಕ್ತಿಯನ್ನು ಕೇಳೋಣ, ಪರಮಾತ್ಮನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗೋಣ. ಇತ್ತ ಮಹಿಷಿಯಾದವಳ ಅಹಂಕಾರಕ್ಕೆ ತಕ್ಕ ಉತ್ತರವನ್ನು ಕೊಡುವಂತಹದ್ದು ದೇವಲೋಕದ ದೇವತೆಗಳ ಒಂದು ಬುದ್ಧಿ ಅಂತ ಮಂತ್ರಿಗಳು ಹೇಳಿದಾಗ, ಆಗ ಮಹಿಷಿ ಕೇಳ್ತಾಳಂತೆ, ಭೃಶುಂಡಿ, ಮೃದಂಗ, ನಾನೀಗ ಏನು ಮಾಡಬೇಕು? ಒಂದು ಕೆಲಸ ಮಾಡು ಮಹಿಷಿ, ಮೊದಲು ನಿನಗೆ ಬೇಕಾದ ಶಕ್ತಿಗಳನ್ನು ನೀನು ವರವಾಗಿ ಪಡಿ. ಸಾವನ್ನು ಗೆಲ್ಲುವಂತ ಶಕ್ತಿಯನ್ನು ಪಡೆದು ದೇವತೆಗಳನ್ನ ನಿಶ್ಚಿಂತೆಯಿಂದ ಹೆದರಿಸಬಹುದು, ಅದರ ಬಗ್ಗೆ ಯೋಚನೆ ಮಾಡು. ಆಹಾ, ಸಾವನ್ನೇ ಗೆಲ್ಲುವಂತಹದ್ದು ವರವನ್ನ. ಹಾಗಾದರೆ ನಾನು ಏನು ಮಾಡಲಿ ಮದ್ಗರ? ಮಹಿಷಿ, ಭಕ್ತಿಯಿಂದ ಚತುರಾನನಾದ ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡು, ಸಾವನ್ನೇ ಗೆಲ್ಲುವಂತ ವರವನ್ನ ಕೇಳು. ಗೆದ್ದ ಮೇಲೆ ನಿನ್ನನ್ನು ಯಾರೂ ಕೂಡ ಸದಬಡಲು ಸಾಧ್ಯವಿಲ್ಲ, ದೇವತೆಗಳ ತತ್ತರಿಸಿ ಹೋಗ್ತಾರೆ. ಇದು ನಾನು ಹೇಳುವ ಸತ್ಯ. ಹೋಗಿ ತಪಸ್ಸನ್ನು ಆಚರಿಸು, ಮಹಾಶಕ್ತಿಗಳನ್ನು ವರವಾಗಿ ಪಡಿ, ನಿನಗೆ ಆ ಶಕ್ತಿ ಇದೆ. ಆಗಲಿ, ನಾನು ಈಗಲೇ ಹೋಗಿ ಬ್ರಹ್ಮದೇವನನ್ನು ವರವಾಗಿ ಕೇಳುವಂತೆ ಮಾಡಿ ಭಕ್ತಿಯಿಂದ ತಪಸ್ಸನ್ನು ಮಾಡಿ ನನಗೆ ಬೇಕಾದ ಶಕ್ತಿಗಳನ್ನು ವರವಾಗಿ ಪಡಿತೇನೆ ಅಂತ ಮಹಿಷಿಯಾದವಳು ಬಂದು ಭಕ್ತಿಯಿಂದ ಧ್ಯಾನ ಮಾಡ್ತಾ ಬ್ರಹ್ಮದೇವನನ್ನು ಕರಿತಾ ಇದ್ದಾಳಂತೆ. ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ಇತ್ತ ಮಹಿಷಿಯಾದವಳು ಬ್ರಹ್ಮದೇವನನ್ನ ಭಕ್ತಿಯಿಂದ ತಪಸ್ಸನ್ನು ಮಾಡ್ತಾ ಇದ್ರೆ, ದೇವಲೋಕದಲ್ಲಿ ದೇವತೆಗಳಿಗೆ ಮಹಿಷಿಯ ತಪಸ್ಸನ್ನ ವಿಚಾರವನ್ನು ತಿಳಿಸಲು ಬ್ರಹ್ಮಮಾನಸ ಪುತ್ರರಾಗಿರ್ತಕ್ಕಂಥ ನಾರದ ಮುನಿಗಳು, ಲೋಕ ಸಂಚಾರಿಕರಾದವರು ಈ ಮಹಿಷಿಯ ತಪಸ್ಸಿನ ವಿಚಾರವನ್ನ ದೇವಲೋಕದ ದೇವತೆಗಳಿಗೆ ತಿಳಿಸಲು ಬರ್ತಾ ಇದ್ದಾರೆ. ಭಗವಂತನಾದ ಹರಿನಾಮ ಸ್ಮರಣೆ ಮಾಡಿಕೊಂಡು ಯಾವ ರೀತಿಯಾಗಿ ಓ ನಾರಾಯಣ. ದೇವಲೋಕದಲ್ಲಿ ದೇವೇಂದ್ರನಾದವನು ರಂಭಾ ಊರ್ವಶಿ ಮೇನಕೆ ತಿಲೋತ್ತಮನ ಜೊತೆಗೂಡಿ ಆನಂದ ಪರವಶನಾಗಿ ಕಾಲ ಕಳೀತಾ ಇದ್ರೆ, ಆ ಆನಂದದಲ್ಲಿ ಮುಳುಗಿರುವ ದೇವೇಂದ್ರನ ಬಳಿಗೆ ನಾರದರು ಬರ್ತಾರೆ. ನಾರಾಯಣ ನಾರಾಯಣ, ದೇವೇಂದ್ರ ದೇವೇಂದ್ರ, ಓಹೋ ಬರಬೇಕು ನಾರದರು, ಬನ್ನಿ ನಾರದರೆ, ಲೋಕದ ಸಮಾಚಾರವೇನು? ಏನು ದೇವೇಂದ್ರ ಇದು, ಈ ರೀತಿ ಆರಾಮಾಗಿ ಕುಳಿತಿರುವೆ ಇಲ್ಲಪ್ಪ, ನಿನಗೆ ಯಾವ ರೀತಿಯ ಭಯವೇ ಇಲ್ಲವೇ? ಭಯವೇ? ಏನ್ ಹೇಳಿವ್ರಿ ನಾರದರೆ? ಅಂತ ಮಹಿಷಾಸುರನ ರಾಕ್ಷಸನ ಹಾವಳಿಯನ್ನ ತಟ್ಟುವುದಕ್ಕೋಸ್ಕರವಾಗಿ, ದೂರ ಮಾಡೋದಕ್ಕೋಸ್ಕರವಾಗಿ ತ್ರಿಮೂರ್ತಿಗಳ ಶಕ್ತಿಯನ್ನು ಪಡೆದು ಬಂದ ಆದಿಶಕ್ತಿ ಸಂಹಾರ ಮಾಡಿದ ಮೇಲೆ ಇನ್ನು ನಮಗೆ ಯಾರ ಭಯವಾಗಬೇಕು? ಯಾಕೆ ಭಯವಾಗಬೇಕು? ನಮಗಿನ್ನು ಭಯದ ಚಿಂತೆಯೇ ಇಲ್ಲ. ಅಯ್ಯೋ ದೇವೇಂದ್ರ, ನೀನು ತಿಳಿದು ಬರುವುದು ತಪ್ಪು. ಮಹಿಷಾಸುರನ ಸಂಹಾರವೇನೋ ಆಯಿತು, ಆದರೆ ಅವಳ ತಂಗಿ ಮಹಿಷಿ ಇದ್ದಾಳಲ್ಲ, ನಾರದರೆ, ಮಹಿಷಾಸುರನ ಕೈಲೇ ಆಗದ ಕೆಲಸ ಕೇವಲ ಒಂದು ಹೆಣ್ಣು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಸುಮ್ಮನೆ ಚಿಂತೆ ಮಾಡಬೇಡಿ ನಾರದರೆ, ಮುಂದುವರಿರಿ. ಓಹೋ, ನಾ ದೇವೇಂದ್ರ, ಕುತ್ತಿಗೆ ತನಕ ಬರೋ ತನಕ ನೀನ್ ಎಲ್ಲಿ ಭಯಪಡುವೆ? ಕುತ್ತಿಗೆ ತನಕ ಬಂದಾಗ ಎಲ್ಲರನ್ನು ಬೇಡವೆ. ನಿನಗೆ ಆ ಭಗವಂತನೇ ಕಾಪಾಡಬೇಕು, ಎಚ್ಚರವಾಗಿರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಗೊತ್ತಾ ದೇವೇಂದ್ರ? ಮಹಿಷಿ ಅನೇಕ ವರಗಳನ್ನ, ಅನೇಕ ಶಕ್ತಿಗಳನ್ನ ಪಡೆಯಲು ತಪಸ್ಸನ್ನು ಆಚರಿಸುತ್ತಿದ್ದಾಳೆ ಬ್ರಹ್ಮದೇವನನ್ನು ಕುರಿತು. ಒಂದು ವೇಳೆ ಅವಳೇನಾರು ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿ ಶಕ್ತಿಗಳನ್ನು ಪಡೆದರೆ ಎಂದರೆ ನಿಮ್ಮ ಕಥೆಯಲ್ಲಿಗೆ ಮುಗೀತು ಅಂತ ಅರ್ಥ. ಎಚ್ಚರ ದೇವೇಂದ್ರ, ಎಚ್ಚರ. ನಾರದರೆ, ನೀವೇನು ಚಿಂತೆ ಮಾಡಬೇಡಿ. ಮಹಿಷಾಸುರನ ಕೈಲಾಗದ ಒಂದು ಕೆಲಸ ಒಂದು ಕೇವಲ ಒಂದು ಹೆಣ್ಣು ಆ ತಂಗಿಯಿಂದ ಆಗುವುದೇ. ನೀವು ನಿಶ್ಚಿಂತೆಯಿಂದ ಮುಂದುವರಿರಿ, ನಾನು ನೋಡ್ಕೋತೇನೆ ಅಂತ ದೇವೇಂದ್ರ ದುರಹಂಕಾರದ ಮಾತುಗಳನ್ನು ಆಡಿದಾಗ ನಾರದರು ಹೇಳ್ತಾರಂತೆ, ಓ ದೇವೇಂದ್ರ, ನಿನ್ನಲ್ಲಿ ಅಹಂಕಾರ ತುಂಬಿ ತೊಳಕಾಡ್ತಾ ಇದೆ, ನಿನ್ನ ಭಗವಂತನೇ ಕಾಪಾಡಬೇಕು ಅಂತ ನಾರದರು ಆ ಕಡೆ ಹೋದ್ರಲ್ಲ. ದೇವೇಂದ್ರನಾದವನು ಯೋಚನೆ ಮಾಡ್ದ, ಅಗ್ನಿ, ವಾಯು, ಯಮ, ನಾರದರು ಹೇಳಿದ ಮಾತು ಸತ್ಯವೇ ಇರಬೇಕು. ನಾವು ನಿರ್ಲಕ್ಷ್ಯ ಮಾಡಿದಷ್ಟು ಅಪಾಯ ನಮಗೆ ಕಟ್ಟಿಟ್ಟ ಬುದ್ಧಿ. ಒಂದು ಕೆಲಸ ಮಾಡಿ, ಅಗ್ನಿ, ವಾಯು, ವರುಣ, ನೀ ಮೂವರು ಹೋಗಿ ಅವಳ ತಪಸ್ಸನ್ನು ಭಗ್ನ ಮಾಡಿ ಅವಳು ತಪಸ್ಸನ್ನು ಆಚರಿಸದಂತೆ ಮಾಡಿ ಬರಬೇಕು. ಆಗಲಿ ದೇವೇಂದ್ರ, ನಾವೀಗಲೇ ಹೊರಟೆವು ಅಂತ ಅಗ್ನಿ, ವಾಯು, ವರುಣ ಮೂವರು ಕೂಡ ದೇವಲೋಕದಿಂದ ಪಟ್ಟನೆ ಭೂಲೋಕದ ಕಡೆ ಬಂದರು. ಅಂದ್ರೆ ಭಗವಂತನಾದಂಥವನ ಕೆಟ್ಟದನ್ನು ನಾಶ ಮಾಡೋದಕ್ಕೆ ಅನೇಕ ಅವತಾರಗಳನ್ನು ಎತ್ತುತ್ತಾನೆ. ಆ ಅವತಾರಗಳಲ್ಲಿ ಒಂದೇ ಅಯ್ಯಪ್ಪ ಸ್ವಾಮಿ ಅವತಾರ. ಯಾಕೆಂದ್ರೆ ಮಹಿಷಾಸುರನಾದಂಥವನ ಸಂಹಾರ ಆದ ಮೇಲೆ ಮಹಿಷಿ ಉಳ್ಕೋತಾಳೆ. ಆ ಮಹಿಷಿಯ ಸಂಹಾರಕ್ಕೆ ಈ ಭಗವಂತ ಅಯ್ಯಪ್ಪ ಸ್ವಾಮಿ ಜಗತ್ತಿಗೆ ಬರೋದು. ಭಕ್ತರಲ್ಲಿ ಭಕ್ತಿ ಎನ್ನುವುದನ್ನು ತುಂಬುತ್ತಾನೆ, ಬರುವಂತ ಜನರಿಗೆ ಕೇಳಿದ ಭಾಗ್ಯವನ್ನು ಕೊಡ್ತಾನೆ, ನಂಬಿ ಬಂದವರ ಕೈ ಹಿಡಿದು ಅವರ ಜೀವನವನ್ನ ಪಾವನ ಮಾಡುವಂತ ಮಹಾಪ್ರಭು ಈ ಅಯ್ಯಪ್ಪ ಸ್ವಾಮಿ. 48 ದಿನಾಂತನೇ ಮಾಲೆ ಧರಿಸಿ ಹಿರುಮುಡಿ ಕಟ್ಟಿ ಭಕ್ತಿಯಿಂದ ಹೋಗುವಂತ ಪರಮಾತ್ಮನ ಸನ್ನಿಧಿಗೆ ಹೋಗುವ ಆ ಭಕ್ತರಿಗೆ ಯಾವ ರೀತಿಯ ತೊಂದರೆಗಳಾಗದೆ ಅವರನ್ನ ಈ ಜೋಪಾನವಾಗಿ ಕರೆಸಿ ತನ್ನ ಸನ್ನಿಧಿಗೆ ಪರಮಾತ್ಮ ದೃಷ್ಟಭಾಗ್ಯವನ್ನು ಕೊಟ್ಟು ನೆಮ್ಮದಿಯಿಂದ ಕಳಿಸ್ತಾನೆ. ಅಂತ ಪುಣ್ಯಮಯವಾದಂಥವನು ಆ ಅಯ್ಯಪ್ಪ ಸ್ವಾಮಿ. ಆ ಭಗವಂತನ ಸ್ಮರಣೆ ಇಲ್ಲದೆ ಬೇರೆ ಯಾವ ಸ್ಮರಣೆ ಮಾಡಕ್ಕಾಗುತ್ತೆ? ಆ ಭಗವಂತನೇ ಎಲ್ಲ, ಆ ಭಗವಂತನೇ ಮೂಲ ಅನ್ನೋದಕ್ಕೆ ಯಾವ ರೀತಿಯಾಗಿ ಹೇಳ್ತಾರೆ. ಭಕ್ತಿಯಿಂದ ಕರೆಯುವಂತ ಪರಮಾತ್ಮ ಎಲ್ಲೇ ಒಲಿತಾನದಕ್ಕೆ ಇವತ್ತಿನ ಕಾರಣೇ ಸಾಕ್ಷಿ. ಯಾಕೆಂದ್ರೆ ಈ ಪುಣ್ಯವಾದ ಕಾರ್ಯ ಇಷ್ಟು ಜನರ ನಡುವೆಯಲ್ಲಿ ನಡಿಬೇಕು ಅಂದ್ರೆ ಎಷ್ಟೋ ವರ್ಷಗಳ ಒಂದು ಶ್ರಮ, ಎಷ್ಟೋ ವರ್ಷಗಳಿಂದ ನಡೆಸಿ ಬಂದಿರುವಂತ ಈ ಭಕ್ತಿಯ ಕಾರ್ಯ ಇವತ್ತು ಉನ್ನತವಾಗಿ ಬೆಳೆದಿದೆ ಅಂದ್ರೆ ಒಂದು ಚಪ್ಪಾಳೆ ಹೊಡೆರಿ. ನಮ್ಮ ಮದ್ದಕನಹಳ್ಳಿ ಗ್ರಾಮವೇ ಅಯ್ಯಪ್ಪನಿಂದ ನೆಲೆಗೊಂಡಿರುವಂತ ಕ್ಷೇತ್ರ ಅನ್ಬೋದು. ಯಾಕೆಂದ್ರೆ ಇಲ್ಲಿ ಗುರುಸ್ವಾಮಿಗಳಾಗಿ ನಿಂತಿರುವಂತವರು ಎಷ್ಟು ವರ್ಷಗಳಿಂದ ಹೋಗ್ತಾ ಇದ್ದಾರೋ, 40-50 ವರ್ಷಗಳಿಂದ ನಡೆಸಿರ್ತಾರೆ. 40 ವರ್ಷಗಳಿಂದ ಪರಮಾತ್ಮನ ಸನ್ನಿಧಿಗೆ ಹೋಗಿರ್ತಾರೆ, ಮಕರದ ಜ್ಯೋತಿಯನ್ನು ನೋಡಿರ್ತಾರೆ, ಪರಮಾತ್ಮನ ಅಭಯವನ್ನು ಪಡೆದಿರ್ತಾರೆ. ಅವರು ಹೋಗುವುದರ ಜೊತೆಯಾಗಿ ಬರುವಂತ ಹೊಸದಾಗಿ ಬರುವಂತ ಕನ್ನಿಸ್ವಾಮಿಗಳಿಗೂ ಆ ಪರಮಾತ್ಮನ ಭಕ್ತಿಯನ್ನು ಮೂಡುತ್ತಾರೆ. ಅಂತ ಕ್ಷೇತ್ರ ಇವತ್ತು ನಮ್ಮ ಮದ್ದಕನಹಳ್ಳಿ ಗ್ರಾಮವಾಗ್ತಾ ಇದೆ ಅಂದ್ರೆ ಅದು ತಪ್ಪಾಗಲಾರದು. ಯಾಕೆಂದ್ರೆ ಚಿಕ್ಕದಾಗಿ ಶುರುವಾದ ಈ ಕಾರ್ಯ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ನಮ್ಮೆಲ್ಲರ ಒಂದು ಭಕ್ತಿ ಆ ಭಗವಂತನಿಗೆ ಮೀಸಲಾಗಿದೆ. ಆ ಅಯ್ಯಪ್ಪ ಸ್ವಾಮಿ ಇವತ್ತು ನಮ್ಮ ಗ್ರಾಮದಲ್ಲಿ, ಮದ್ದಕನಹಳ್ಳಿ ಗ್ರಾಮದಲ್ಲಿ ನೆಲೆಯೂರು ನಿಂತು ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡ್ತಾ ಇದ್ದಾನೆ. ಆ ಅಯ್ಯಪ್ಪ ನಮ್ಮೆಲ್ಲರನ್ನ ಕಾಪಾಡಲಿ. ಓಂ ಸ್ವಾಮಿಯೇ ಐ, ಓಂ ಸ್ವಾಮಿಯೇ ಐ, ಓಂ ಸ್ವಾಮಿಯೇ ಐ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಭಗವಂತನ ಒಂದು ಸಾಕಾರ, ಪರಮಾತ್ಮನ ಲೀಲೆ. ಗಲಾಟೆ ಮಾಡಬಾರ್ದು, ಹೆಣ್ ಸ್ವಾಮಿಗಳೆಲ್ಲ ಸ್ವಲ್ಪ ಹಿಂದೆ ಇರಬೇಕು. ಯಾಕೆಂದ್ರೆ ಹೋಗುವಂತ ಆ ಸ್ವಾಮಿಗಳಾದಂಥವರಲ್ಲಿ ಭಕ್ತಿ ಇರುತ್ತೆ. ಈ ಭಗವಂತನಾದವನಿಗೆ ಅತಿ ಪ್ರಿಯವಾದವರೇ ಈ ಗಂಡು ಸ್ವಾಮಿಗಳೆಲ್ಲ. ಯಾಕಂದ್ರೆ ಬಹಳ ಭಕ್ತಿಯಿಂದ ಆ ಪರಮಾತ್ಮನನ್ನ ಅಭಯವನ್ನು ಪಡೆಯಲು ಹೋಗ್ತಾರೆ. ನಿಮ್ಮೆಲ್ಲರ ಒಂದು ಆ ಭಕ್ತಿ ಅವರ ಜೊತೆಗೆ ಸೇರಿ ನಿಮಗೂ ಆ ಪರಮಾತ್ಮ ಒಳ್ಳೇದು ಮಾಡ್ಲಿ. ಯಾಕೆಂದ್ರೆ ಭಕ್ತಿಯಿಂದ ಕರೆದರೆ ಹೋ ಎನ್ನೇ ಶಿವನು ಎನ್ನುವ ಹಾಗೆ ಆ ಪರಮಾತ್ಮನ ಭಕ್ತಿಯಿಂದ ಒಲಿಸ್ಕೋಬೋದೇ ವಿನಃ ಇನ್ಯಾವುದರಿಂದನೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇವತ್ತು ನಡೀತಿರುವ ಕಾರ್ಯವೇ ಸಾಕ್ಷಿ. ಆ ಭಗವಂತ ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡ್ತಾನೆ. ಇತ್ತ ನಮ್ಮ ಕಥೆಯಲ್ಲಿ ಮಹಿಷಿಯ ಒಂದು ಅಹಂಕಾರ, ಮಹಿಷಿಯ ಒಂದು ದುರಹಂಕಾರವನ್ನ ಮರ್ದನ ಮಾಡಬೇಕಾಗಿತ್ತಲ್ಲ. ದೇವಾನು ದೇವತೆಗಳು ಮಾಡುವ ಕಾರ್ಯ ಫಲ ಕೊಡಲ್ಲ ನೋಡಿ. ಆ ದೇವಾನು ದೇವಗಳು ಕೊಡುವಂತ ಫಲ ಕೊಡಲ್ವಲ್ಲ. ಈ ಭಕ್ತಿಯಿಂದ ಮಾಡಿ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿದಾಗ ಚತುರನಾದಂತ ಬ್ರಹ್ಮದೇವ ದಿಗ್ಗನೆ ಪ್ರತ್ಯಕ್ಷನಾದ. ಮಹಿಷಿ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ಏನು ವರಬೇಕು ಕೇಳು, ಕೊಟ್ಟು ಬಿಡ್ತೇನೆ. ಬ್ರಹ್ಮದೇವ, ನಾನು ಕೇಳುವ ವರವನ್ನ ನಿಷ್ಠಾವಹಿಸಿ ನೀನು ಕೊಡಬೇಕು. ಕೇಳು ಮೊದಲು ಅದೇನು ಅಂತ ಕೇಳೋಣ. ಇಡೀ ಜಗತ್ತೇ ನನ್ನನ್ನು ಏನು ಮಾಡಲು ಸಾಧ್ಯವಾಗಬಾರದು, ಸಾವೇ ನನ್ನನ್ನು ಗೆಲ್ಲಬೇಕು, ನನಗೆ ಜೀವನದಲ್ಲಿ ಸಾವೇ ಬರಬಾರದು, ವರ ಕೊಡು. <laughs> ಮಹಿಷಿ, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾವನ್ನಪ್ಪಲೇಬೇಕು, ಅದನ್ನು ಯಾರೂ ತಪ್ಪಿಸಕ್ಕಾಗಲ್ಲ. ಆದರೆ ನಿನಗೊಂದು ಉಪಾಯ ಕೊಡ್ತೇನೆ ಹೇಳು. ನೀನು ಸಾಯುವುದು ಖಚಿತ, ಆದರೆ ಈ ರೀತಿಯೇ ಸಾಯಬೇಕು ಅಂತ ಏನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತೇನೆ ಎಂದ ಬ್ರಹ್ಮದೇವ. ಮಹಿಷಿ ಯೋಚನೆ ಮಾಡಿದ್ಲು, ಯಾರಿಂದ ನನ್ನ ಸಾವಾಗಬೇಕು? ದೇವತೆಗಳಂತೂ ನಂಬಲು ಸಾಧ್ಯವಿಲ್ಲ.
ಗಮನವಿಟ್ಟು ಕೇಳು ಬ್ರಹ್ಮದೇವ, ಹರಿ ಹರರ ಸಮ್ಮಿಲನದಿಂದ ಆಗುವಂತ ಕಂದನಿಂದ ನನ್ನ ಸಂಹಾರವಾಗಬೇಕು, ಇದೇ ನಾನು ಕೇಳುವವರ. ಹರಿಹರ ಸಮ್ಮಿಲನ ಅಂದ್ರೆ ಹರಿ ಮತ್ತು ಹರ, ಶಿವ ಮತ್ತು ನಾರಾಯಣನ ಇಬ್ಬರ ಸಮ್ಮಿಲನದಿಂದ ಆಗುವ ಕಂದನಿಂದ ನನಗೆ ಸಾವಾಗಬೇಕು ಅಂತ ಮಹಿಷಿ ಕೇಳಿಕೊಂಡ್ಲು. ಪರಮಾತ್ಮನಾದ ಬ್ರಹ್ಮದೇವ ಸ್ವಲ್ಪ ಹೊತ್ತು ಯೋಚನೆ ಮಾಡಿ <laughs> ನಗುತ್ತಾ ತಥಾಸ್ತು ಅಂದ್ಬಿಟ್ಟ. ಯಾವಾಗ ಬ್ರಹ್ಮದೇವ ತಥಾಸ್ತು ಅನ್ನೋ ಇವಳಿಗೆ ದುರಹಂಕಾರ ಬಂತು. ಅಯ್ಯೋ ಬ್ರಹ್ಮದೇವ, ಪರಮಾತ್ಮ ಮಾಯ ಆಗೋದ ಬ್ರಹ್ಮದೇವ, ಇವಳು ಮನಸ್ಸಲ್ಲೇ ಅನ್ಕೋತಾವಳೆ, ಹರಿನೂ ಗಂಡೆ ಹರನೂ ಗಂಡೆ, ಅವರೀರ್ವರಲ್ಲಿ ಮಕ್ಕಳಾಗಲು ಸಾಧ್ಯವೇ ಬ್ರಹ್ಮದೇವ, ನೀನು ದಡ್ಡ, ನಾನೇ ಗೆದ್ದೆ, ಸಾವನ್ನೇ ಗೆದ್ದೆ ಅಂತ ದುರಹಂಕಾರದಿಂದ ಮೆರಿತಾಳೆ ಮಹಿಷಿ. ಕೊಡಬಾರದ ಚಿತ್ರಹಿಂಸವನ್ನ ನರಮಾನವರಿಗೆ ದೇವಲೋಕದ ದೇವತೆಗಳಿಗೆಲ್ಲ ಕೊಡ್ತಾಳೆ. ಇತ್ತ ಇವಳ ಒಂದು ದುರಹಂಕಾರವನ್ನ ಕೈಲಾಸವಾಸನಾದ ಪರಶಿವನಿಗೆ ತಿಳಿಸಲು ನಾರದರು ಕೈಲಾಸ ಪರ್ವತಕ್ಕೆ ಬರ್ತಾ ಇದ್ದಾರೆ. ಯಾವ ರೀತಿಯಾಗಿ ಭಗವಂತನ ಒಂದು ಸಾಕಾರ ಈ ಅಯ್ಯಪ್ಪ ಸ್ವಾಮಿಯ ಅನುಗ್ರಹದಲ್ಲಿ ಮಹಿಷಿಯಾದವಳ ವರವನ್ನ ಪಡೆದು ಮುಂದುವರಿಸ್ತಾ ಇದ್ದಾಳೆ ಅಹಂಕಾರದ ಒಂದು ರಾಜ್ಯವನ್ನ. ದೇವಲೋಕದ ದೇವತೆಗಳೆಲ್ಲ ಯಾವ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರ ಬಳಿಗೆ ಹೋಗ್ತಾರೆ. ಇದೇನಪ್ಪ ಬ್ರಹ್ಮದೇವ, ಎಂಥ ವರವನ್ನು ಕೊಟ್ಟೆ, ಹರಿಹರರ ಸಮ್ಮಿಲನದಿಂದ ಆಗುವಂತ ಕಂದನಿಂದ ಈ ಮಹಿಷಿಯ ಸಂಹಾರ ಅಂತ ಹೇಳಿದೆಯಲ್ಲ, ಹರಿನೂ ಗಂಡೆ ಹರನೂ ಗಂಡೆ, ಇವರಿವರ ಸಮ್ಮಿಲನ ಆಗೋದು ಯಾವಾಗ, ಅವರಲ್ಲಿ ಮಗು ಹುಟ್ಟೋದು ಯಾವಾಗ, ಆ ಮಗು ಬೆಳೆದು ದೊಡ್ಡವನಾಗಿ ಆ ಮಹಿಷಿಯನ್ನ ಸಾಯಿಸೋದು ಯಾವಾಗ, ಎಲ್ಲಿಯ ತನಕ ಆ ಮಹಿಷಿಯ ಕಾಟದಿಂದ ನಾವು ದೂರವಾಗಬೇಕು ಹೇಳು ಪರಮಾತ್ಮ ಅಂದಾಗ ಬ್ರಹ್ಮದೇವ ಹೇಳ್ತಾನೆ, ದೇವೇಂದ್ರ, ಚಿಕ್ಕದಾಗಿ ಮುಳುಗುವಂತ ಕೆಲಸವನ್ನ ದೊಡ್ಡದಾಗಿ ಮಾಡಿಕೊಂಡು ಬಂದು ನನ್ನನ್ನು ಕೇಳಿದ್ರೆ ನಾನೇನಪ್ಪ ಹೇಳಲಿ, ಕಾಯಬೇಕು. ಖಂಡಿತವಾಗಲೂ ಹರಿಹರರ ಸಮ್ಮಿಲದಿಂದ ಒಂದು ಗಂಡು ಸಂತಾನವಾಗುತ್ತೆ, ಆ ಸಂತಾನ ದೊಡ್ಡದಾಗಿ ಆ ಮಹಿಷಿಯ ಸಂಹಾರ ಮಾಡುತ್ತೆ, ನಿಶ್ಚಿಂತೆಯಿಂದ ಕಾಲ ಕಳಿ ಅಂದಾಗ ಭೂಲೋಕದಲ್ಲಿ ಆ ಪರಮಾತ್ಮನ ಅನುಗ್ರಹದಂತೆ ಹರಿ ಮತ್ತು ಹರ ಹೀರುವರು ಕೂಡ ಸೇರುವ ಜಾಗವೇ ಈಗಿನ ಶಬರಿಮಲೆಗೆ ಹೋಗುವ ಪಂಪಾ ತೀರ. ಪಂಪಾ ತೀರದಲ್ಲಿ ಮಹಿಷಾಸುರನ ತಂಗಿಯಾದ ಮಹಿಷಿಗೋಸ್ಕರವಾಗಿ ಜನನವಾಗುವುದು ಹೇಗೆ ಅಂದ್ರೆ, ಇಡೀ ಜಗತ್ತನ್ನೇ ಹಾಳುತ್ತಿದ್ದ ಭಸ್ಮಾಸುರನೆನ್ನುವ ಪರಾಕ್ರಮಶಾಲಿ ಶಿವನನ್ನ ಕುರಿತು ತಪಸ್ಸು ಮಾಡಿ, ನನಗೆ ಯಾರ ತಲೆ ಮೇಲೆ ಕೈಯನ್ನು ಹಿಡಿತೀನೋ ಅವರು ಸುಟ್ಟು ಭಸ್ಮ ಬೇಕು ಅಂತ ವರವನ್ನು ಕೊಡು ಅಂತ ಕೇಳಿ ವರಫಲವನ್ನ ಪಡೆದ ಭಸ್ಮಾಸುರ ಶಿವನನ್ನೇ ನಾಶ ಮಾಡಲು ಅವನ ತಲೆ ಮೇಲೆ ಕೈ ಹಿಡಲು ಹೋಗ್ತಾನೆ. ಆಗ ಶಿವನಾದವನು ಪಂಪಾ ತೀರದ ಗುತ್ತಿ ಒಳಗೆ ಬಂದು ಔಸ್ಕೋತಾನೆ, ಅವನ ಭಯವನ್ನು ತಾಳಲಾರದೆ. ಆಗ ಹರಿಹಾದಂತ ನಾರಾಯಣನಾದವನು ಹೆಣ್ಣಿನ ರೂಪವನ್ನು ಧರಿಸಿ ಸುಹೃದ್ರೂಪಿಯಾಗಿ ಬಂದು ಭಸ್ಮಾಸುರನಾದಂಥ ಅಹಂಕಾರಿಕನಾದಂಥವನನ್ನ ಆಸೆಯಿಂದ ಆಕಾಂಕ್ಷದಿಂದ ಅವನನ್ನು ಜೊತೆಗೂಡಿ ಅವನ ತಲೆ ಮೇಲೆ ಅವನೇ ಕೈ ಹಿಡಿಯಂತ ಮಾಡಿ ಭಸ್ಮ ಮಾಡಿ ಹರಿಹಾದಂತ ನಾರಾಯಣ ಹೆಣ್ಣಿನ ರೂಪದಿಂದ, ಹರನಾದಂಥ ಶಿವನಾದವನು ಗಂಡ ರೂಪದಿಂದ ಇವರೀರುವರು ಸಮ್ಮಿಲನವಾಗಿ ಅವರೀರುವರದಿಂದ ಹುಟ್ಟುವಂತ ಕಂದನೆ ಆ ಪರಮಾತ್ಮನಾದ ಶಬರಿಮಲೆ ಅಯ್ಯಪ್ಪ.
ಇತ್ತ ಆ ಪುಣ್ಯವಾದ ಕಂದ ಯಾವ ರೀತಿಯಾಗಿ ಮುಂದುವರಿತಾನೆಂದ್ರೆ, ಪಂದಳ ರಾಜ್ಯ ಎಂಬಂತ ಸಾಮ್ರಾಜ್ಯದಲ್ಲಿ ರಾಜಶೇಖರನೆಂಬಂತ ಚಕ್ರವರ್ತಿ ತನ್ನ ಹೆಂಡತಿಯಾದವಳ ಜೊತೆಗೂಡಿ ಸಾಮ್ರಾಜ್ಯವನ್ನು ಮುಂದುವರಿಸ್ತಾ ಇದ್ರೆ, ಎಷ್ಟೋ ದಿನಗಳಿಂದ ಮಕ್ಕಳಿಲ್ಲದ ಚಿಂತೆಯಲ್ಲಿ ಮುಳುಗ್ತಾರೆ ಆ ಗಂಡ ಹೆಂಡತಿರು. ಆ ಮಕ್ಕಳಿಲ್ಲದ ಚಿಂತೆಯಲ್ಲಿ ಪರಮಾತ್ಮನಾದಂತ ಹರಿ ಹರ ಈರುವರನ್ನು ಕೂಡ ತಮ್ಮ ಅರಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಭಕ್ತಿಯಿಂದ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಆ ಭಗವಂತ ಮಕ್ಕಳ ಫಲ ಕೊಡ್ಲಿ ಅಂತ ಯಾವ ರೀತಿ ಕೊಡ್ತಾನೆ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಸುಮ್ಮನೆ ಹೇಗೆ ಬರುತ್ತೆ ಅನ್ನೋದಕ್ಕೆ ನೋಡಿ ಈ ಗೀತೆ ಸಾಕ್ಷಿ ಆಗುತ್ತೆ. ಅಯ್ಯಪ್ಪ ಶರಣಂ ಶರಣಂ ಶರಣೋ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ. ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ, ಕರೆದುಕೊ ಸನ್ನಿಧಿಗೆ ಸ್ವಾಮಿ ಕರೆದುಕೊ ಸನ್ನಿಧಿಗೆ. ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ, ಕರೆದುಕೊ ಸನ್ನಿಧಿಗೆ ಸ್ವಾಮಿ ಕರೆದುಕೊ ಸನ್ನಿಧಿಗೆ. ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ, ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಸುಖವನ್ನು ಕಾಣದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಸುಖವನ್ನು ಕಾಣದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಶಾಂತಿಯ ನೀಡಲು ವೇದನೆ ನೀಗಲು ಕರೆದುಕೊ ಸನ್ನಿಧಿಗೆ ಸ್ವಾಮಿ ಕರೆದುಕೊ ಸನ್ನಿಧಿಗೆ. ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ, ಕರೆದುಕೊ ಸನ್ನಿಧಿಗೆ ಸ್ವಾಮಿ ಕರೆದುಕೊ ಸನ್ನಿಧಿಗೆ. ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ, ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಕಡಲಿನ ನೀರನ್ನು ಕುಡಿದರೆ ದಾಹವು ತೀರುವುದುಂಟೇನೋ, ಕಡಲಿನ ನೀರನ್ನು ಕುಡಿದರೆ ದಾಹವು ತೀರುವುದುಂಟೇನೋ, ಸಂಸಾರದ ಸಾಗರದಲ್ಲಿ ಹರುಷವು ಉಂಟೇನೋ, ಈ ಸಂಸಾರದ ಸಾಗರದಲ್ಲಿ ಹರುಷವು ಉಂಟೇನೋ. ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ, ಕರೆದು ಸನ್ನಿಧಿಗೆ ಸ್ವಾಮಿ ಕರೆದು ಸನ್ನಿಧಿಗೆ.
ಎತ್ತವರೆನ್ನ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ, ಎತ್ತವರೆನ್ನ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ. ಕರುಣೆಯ ತೋರದೆ ನೀ ಕೈ ಬಿಟ್ಟರೆ ಯಾರಲ್ಲಿ ಮೊರೆಯಿಡುವೆ? ಕರುಣೆಯ ತೋರದೆ ನೀ ಕೈ ಬಿಟ್ಟರೆ ಯಾರಲ್ಲಿ ಮೊರೆಯಿಡುವೆ? ನಾ ಯಾರಲ್ಲಿ ಮೊರೆಯಿಡುವೆ? ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ? ಕರೆದುಕೊ ಸನ್ನಿಧಿಗೆ ಸ್ವಾಮಿ, ಕರೆದುಕೊ ಸನ್ನಿಧಿಗೆ. ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ? ಕರೆದುಕೊ ಸನ್ನಿಧಿಗೆ ಸ್ವಾಮಿ, ಕರೆದುಕೊ ಸನ್ನಿಧಿಗೆ. ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಅಯ್ಯಪ್ಪ
ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಅಯ್ಯಪ್ಪ
ಶರಣೋ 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 ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ತಿಮ್ಮಯ್ಯ ಸ್ವಾಮಿ, ಭಟ್ರು ಭಟ್ರು ಗಲ್ಗಲ್ ಸ್ವಾಮಿ ಎಲ್ಲಿದ್ರು ಬರ್ಬೇಕು. ಈ ಪುಷ್ಪಮಾಲೆಯನ್ನ ಅರ್ಪಿಸ್ಕೋಬೇಕು, ಬರ್ಬೇಕು. ಗಲ್ಗಲ್ ಸ್ವಾಮಿ, ಭಟ್ರು ಭಟ್ರು ಗಲ್ಗಲ್ ಸ್ವಾಮಿ ಬರ್ಲೇಬೇಕು. ಸ್ವಾಮಿ ಶರಣಮಯ್ಯಪ್ಪ. ದಾದಾ ಸ್ವಾಮಿ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಪ್ಪ, ಭಟ್ರು ಸ್ವಾಮಿ ಶರಣಮಯ್ಯಪ್ಪ.
ಭಕ್ತಿಯಿಂದ ಮಾಡುತ್ತಿರುವಂತ ಒಂದು ಪುಣ್ಯವಾದ ಕಾರ್ಯ. ಪರಮಾತ್ಮನ ಪೂಜೆ ವಿಧಿ ವಿಧಾನಗಳಿಂದ ಅಲಂಕೃತ ಮಾಡಿ ತನು ಮನ ಧನವನ್ನು ಅರ್ಪಿಸಿ ಪರಮಾತ್ಮನ ಕೃಪೆಗೆ ಪಾತ್ರ ಆಗ್ತಿರುವಂತಹದ್ದು ಒಂದು ಪುಣ್ಯವಾದಂತಹ ಅಭಯವನ್ನ ಪಡಿತಿರುವಂತಹದ್ದು ಇವತ್ತು ನಮ್ಮ ಈ ಮದ್ದಕನಹಳ್ಳಿ ಗ್ರಾಮದಲ್ಲಿ ಪಡಿಪೂಜೆಯ ಒಂದು ವಿಶೇಷವಾದ ಕಾರ್ಯ ವಿಶೇಷವಾಗಿ ನಡೀತಿರುವಂತಹದ್ದು. ಕನ್ನಿಸ್ವಾಮಿಗಳಿಗೆ ಆ ಭಗವಂತನಿಗೆ ಹೋಗುವ ಸನ್ನಿಧಿಗೆ ಹೋಗುವಂತ ವಿಚಾರಗಳು, ಆ ಪರಮಾತ್ಮನನ್ನು ಮಾಡುವಂತ ಭಕ್ತಿಯಿಂದ ಮಾಡುವ ಸೇವೆಗಳು, ಆ ಪರಮಾತ್ಮನ ಒಂದು ಭಕ್ತಿ ಎಂತಹದ್ದು ಅಂತ ಪರಿಚಯಿಸಿಕೊಡುವಂತ ಪುಣ್ಯವಾದ ಕಾರ್ಯ. ಭಗವಂತನ ಒಂದು ಸೇವೆ, ಆ ಪರಮಾತ್ಮನ ಒಂದು ಪುಣ್ಯ ಅನುಗ್ರಹ ಇವತ್ತು ನಮಗೆಲ್ಲರಿಗೂ ಕೂಡ ಪಡಿತಾ ಇದೆ ನೋಡಿ. ಆ ಭಗವಂತನಾದ ಅಯ್ಯಪ್ಪ ಸ್ವಾಮಿ ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡುವಂತಹ ಕಾರ್ಯ ಇವತ್ತು ವಿಶೇಷವಾಗಿ ನಮ್ಮ ಈ ಗ್ರಾಮದಲ್ಲಿ ನಡೀತಿರುವಂತಹದ್ದು. ಇತ್ತ ನಮ್ಮ ಕಥೆಯ ಭಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಆಗಿರ್.